ಆಲ್ ಓವರ್ ಕರ್ನಾಟಕ ಪ್ಲಸ್ ನಮ್ ತಮಿಳ್ನಾಡು ಬಾರ್ಡರ್ ಅಲ್ಲಿರೋವು ಬರ್ತಾ ಇದೆ ಹೋರಿಗಳು. ರಾಮಗೊಂಡನಹಳ್ಳಿ ಊರಬ್ಬ ಅಂತ ಹಾಕ್ರಿ ಇದು. ಯಾಕಂತಂದ್ರೆ ಎಲ್ಲೂ ನಡೆದಿಲ್ಲ ಈ ತರ, ಎಲ್ಲೂ ಮಾಡಿಲ್ಲ. ಇದು ಇತಿಹಾಸದಲ್ಲಿ, ಇತಿಹಾಸದ ಪುಟದಲ್ಲಿ ಇದೊಂದು ದಾಖಲಾತಿ ಆಗ್ತದೆ. ಮನುಷ್ಯನ ಎದುರ್ಸ್ಕೊಬೋದು, ಭಗವಂತನ ಎದುರ್ಸಕ್ ಆಗಲ್ಲ. ಆ ಕಾರಣಕ್ಕ ಇದು ಒಳ್ಳೆ ಕಾರ್ಯ, ಒಳ್ಳೆ ರೀತಿನಲ್ಲಿ ನಡೀತಾ ಇರೋದು. ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ದಿರ ಮಾಡ್ತಾ ಇರೋ ಕಾರ್ಯ ಇದು. ಝೀರೋ ಎಕ್ಸ್ಪೆಕ್ಟೇಷನ್. ಎಕ್ಸ್ಪೆಕ್ಟೇಷನ್ ಇರೋದು ಒಂದೇ, ಉಳಿಬೇಕು ತಳಿ ಅನ್ನೋದೊಂದೇ ಇಲ್ಲಿ ಇರೋದು. ಕರೆಯೋದು ನಮ್ ಧರ್ಮ, ಬರೋದು ನಿಮ್ ಧರ್ಮ. ಅರ್ಥ ಆಯ್ತಾ? ಕರ್ಮ ಅನ್ಕೊಂಡವ್ರು ಮನೆಗಿರ್ತಾರೆ, ಧರ್ಮ ಕರ್ಮ ನೋಡ್ದವ್ನ್ ಬರ್ತಾನೆ. ಯಾಕಂತಂದ್ರೆ ಕಷ್ಟದಲ್ಲಿ ಹೇಗಿರೋನ್ ಗೊತ್ತಿರ್ತದೆ. ಒಂದೂವರೆಗೆ ಹತ್ತು ಸಾವಿರದಿಂದ ಹನ್ನೊಂದು ಹನ್ನೆರಡು ಸಾವಿರ ಬರ್ತೈತೆ ಖರ್ಚು. ಏನಣ್ಣ, ಚಿನ್ನದಿಂದ ಹಿಡ್ದು ಹೂಗಳಿಂದ ಹಿಡ್ದು ನಾವ್ ಎಕ್ಸಸ್ ಮಾಡಕ್ಕೂ ಆಗಲ್ಲ, ಕಮ್ಮಿನೂ ಮಾಡಕ್ಕಾಗಲ್ಲ. ಎಂತೆಂತ ಬೆಟ್ಟದ ಸಾಲಿಂದ ಬರ್ತಾವೆ ಹೋರಿಗಳು. ಬೆಟ್ಟದ ಸಾಲ್ ಹೋರಿ ನೋಡ್ಬೇಕಂದ್ರೆ ಬಸವೇಶ್ವರ ನೋಡ್ದಂಗೆನೆ ಈ ಮಾತ್ ಬರ್ದಿಕೊಳ್ರಿ. ಇವಾಗ ಇಂಥ ಕಾರ್ಯಗಳು ಮಾಡ್ಲಿ. ಸಮುದ್ರ ಇದು, ತಾಕತ್ತಿದ್ದವನ್ ಈಜ್ಬೋದು, ಇನ್ನ ತಾಕತ್ತಿದ್ರು ಪಾತಾಳಕ್ ಹೋಗಿ ಮುತ್ತೆತ್ಕೊಂಡ್ ಬರ್ಬೋದು, ಅದ ಅವ್ನ್ ತಾಕತ್ತು. ಎರಡು ಮಾಡಕ್ ಆಗ್ದಿರ ಇರೋನು ಗಡ್ಡೆ ಮೇಲೆ ಕುತ್ಕೊಂಡ್ ಕಾಮೆಂಟ್ ಹೊಡಿಬೇಕಷ್ಟೇ, ಅವ್ನ ಹಂಗೆ ಇವ್ನ ಹಿಂಗೆ ಅಂತ. ಇನ್ನ ನಾಲ್ಕು ಮುಳುಗಿ ಸಾಯ್ತಾರೆ. ಆ
ಅಣ್ಣ, ಇವಾಗ ರಿಜಿಸ್ಟರ್ ಆಗಿರೋ ನೂರ ಒಂದು ಹೋರಿಲಿ ಎಲ್ಲೆಲ್ಲಿಂದ ಬರ್ತಾ ಇದೆ ಅಣ್ಣ ಹೆಚ್ಚುವರಿ?
ಹ್ಮ್ ಹಣ ಎಲ್ಲೆಲ್ಲಿಂದ ಅಂತ ನಮ್ಕ ಅದು ತಲೆ ತಿಕ್ಲಿಡ್ದೋಗ್ಬಿಡುತ್ತೆ. ಊರ್ಗಳ ಹೆಸರಲ್ಲಿ ಹೇಳಕ್ ಬರಲ್ಲ. ತುಮಕೂರಿಂದ ಬರ್ತೈತೆ, ಸಿರಾಯಿಂದ ಬರ್ತೈತೆ, ಹಾವೇರಿಯಿಂದ ಬರ್ತಾವೆ, ಈ ಕಡೆ ತಮಿಳ್ನಾಡಿಂದ ಬರ್ತಾವೆ, ಈ ಕಡೆ ಕೋಲಾರ, ಯಾವ್ದಂತ ಹೇಳೋಣ ನಾವು. ಆಲ್ ಓವರ್ ಕರ್ನಾಟಕ ಪ್ಲಸ್ ನಮ್ ತಮಿಳ್ನಾಡು ಬಾರ್ಡರ್ ಅಲ್ಲಿರೋವು ಬರ್ತಾ ಇದಾವೆ ಹೋರಿಗಳು.
ಇನ್ನೊಂದು ಇನ್ನೊಂದು ದೀಪಗಳು ನಮ್ಮೂರಾಗ ಒಂದು ಟೂ ಹಂಡ್ರೆಡ್ ನಂಬರು ದೀಪಗಳು ಮಾಡೋರ್ಗೆಲ್ಲ ಹತ್ತು ಗ್ರಾಮು ಬೆಳ್ಳಿ ಕೊಡ್ತಾ ಇದ್ರಿ, ಬೆಳ್ಳಿ ಕಾಯಿನ್ ಕೊಡ್ತಾ ಇದ್ರಿ.
ಇಲ್ಲಿ ಹ್ಮ್ ಆಮೇಲೆ ಅಣ್ಣವ್ರನ್ನ ಬಾಳೆ ನಾವು ಪ್ರಶಂಸೆ ಮಾಡ್ಬೇಕು. ಏನಂತಂದ್ರೆ ನೋಡಿ, ಪ್ರೋತ್ಸಾಹ ಅನ್ನೋದು ಯಾವ ಮಟ್ಟಕ್ಕೆ ಐತೆ ಅಂತ ಅನ್ಬಿಟ್ಟು ಇನ್ನೂರು ಜನ ಆ ಏನು ದೀಪಗಳು ಮಾಡ್ತಾ ಇದಾರೆ. ಇದು ಹಳ್ಳಿಕಾರ ಹಬ್ಬ ಅನ್ಬಿಟ್ಟು ಮೆನ್ಷನ್ ಮಾಡ್ರಿ ದಯವಿಟ್ಟು. ಹಳ್ಳಿಕಾರ ರಾಮಗೊಂಡನಹಳ್ಳಿ ಊರ ಹಬ್ಬ ಅಂತ ಹಾಕ್ರಿ ಇದು. ಯಾಕಂತಂದ್ರೆ ಎಲ್ಲೂ ನಡೆದಿಲ್ಲ ಈ ತರ, ಎಲ್ಲೂ ಮಾಡಿಲ್ಲ. ಇದು ಇತಿಹಾಸದಲ್ಲಿ, ಇತಿಹಾಸದ ಪುಟದಲ್ಲಿ ಇದೊಂದು ದಾಖಲಾತಿ ಆಗ್ತದೆ. ಇದ್ರಲ್ಲಿ ಏನಂತಂದ್ರೆ ತನು ಬನ ಎರಡು ಅರ್ಪಿಸಿ ಮಾಡ್ತಾ ಇರೋದು. ಏನಾದ್ರೂ ಏನಾದ್ರೂ ಕನ್ಸಲ್ಲಾದ್ರೂ ಕೇರ್ ಮಾಡ್ಬೇಕಂತ ಗಾನ ಬಯಸಿದ್ರೆ ಸಪ್ಲಮ್ಮನ್ ನಾನ್ ಕರ್ಸೋದು ಅಷ್ಟಿಷ್ಟಲ್ಲ. ನಾನ್ ಆ ಅಮ್ಮನ್ನ ಬಸಪ್ಪನ್ ನಂಬಿರೋದು. ಅವ್ರು ಬಂದಿಲ್ಲಿ ಅಜ್ಜ ಇಕ್ಕವ್ರು ಅದನ್ನ ನಡೆಯೋದೇ ಒಳ್ಳೇದೇ. ಏನಾನ ಮುನ್ಸಲ್ಲಿ ಕೂಡ ಅನ್ಕೊಂಡ್ರೆ ದಯವಿಟ್ಟು ಅದು ಉತ್ತರ ನೀವು ತಕೊಳಕ್ ಆಗಲ್ಲ, ಮಾಡಕ್ ಹೋಗ್ಬೇಡ್ರಿ ಅಂತ ನಾನು ಹೇಳ್ತೀನಿ. ಏನಣ್ಣ, ಯಾಕಂತಂದ್ರೆ ಮನುಷ್ಯನ ಎದುರ್ಸ್ಕೊಬೋದು, ಭಗವಂತನ ಎದುರ್ಸಕ್ ಆಗಲ್ಲ. ಆ ಕಾರಣಕ್ಕ ಇದು ಒಳ್ಳೆ ಕಾರ್ಯ, ಒಳ್ಳೆ ರೀತಿನಲ್ಲಿ ನಡೀತಾ ಇರೋದು. ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ದಿರ ಮಾಡ್ತಾ ಇರೋ ಕಾರ್ಯ ಇದು. ಝೀರೋ ಎಕ್ಸ್ಪೆಕ್ಟೇಷನ್. ಎಕ್ಸ್ಪೆಕ್ಟೇಷನ್ ಇರೋದು ಒಂದೇ, ಉಳಿಬೇಕು ತಳಿ ಅನ್ನೋದೊಂದೇ ಇಲ್ಲಿ ಇರೋದು. ಆ ಕಾರಣಕ್ಕ ಬಸವೇಶ್ವರ್ನು ಈ ಗ್ರಾಮಸ್ಥರಕ, ಇಲ್ಲಿ ಈ ಮುಖಂಡರಕ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾಕಂತಂದ್ರೆ ಬಸವೇಶ್ವರನ್ ಸೇವೆ ಮಾಡೋದು ಎಲ್ರಿಗೂ ಸಿಕ್ಕೋದಲ್ಲ, ಟೀಕೆ ಮಾಡೋದು ಟಿಪ್ಪಣಿ ಮಾಡೋದು ಎಲ್ರಿಗೂ ಸಿಗ್ತದೆ. ಯಾಕಂದ್ರೆ ನಾಲ್ಕು ಗೋಡೆ ಮಧ್ಯದಲ್ಲಿ ಕುತ್ಕೊಂಡು ಕಮೆಂಟ್ ಹೊಡೆದ್ ಬಿಡ್ಬೋದು ಅಲ್ವಾ? ಆ ಒಡೆಯಕ್ಕಿಂತ ಮುಂಚೆ ಹತ್ತಲ್ಲ ನೂರಲ್ಲ ಸಾವಿರ ಅಲ್ಲ ಕೋಟಿ ಸಲ ಯೋಚನೆ ಮಾಡ್ಬೇಕು, ಈ ಮಾತ್ ಮಾತಾಡ್ರೆ ನಾವ್ ಏನು ಅಂತ ಅನ್ಬಿಟ್ಟು. ಯಾಕಂತಂದ್ರೆ ಈ ಕಾರ್ಯಗಳೆಲ್ಲಾನು ಅಷ್ಟು ಸುಲಭವಾಗಿ ಮಾಡ್ಸೋದಲ್ಲ. ಆ ತಾಯಿ ಜ್ಞಾನ ಕೊಟ್ಟು ಕೊಡ್ಬೇಕಂದ್ರೂ ಅದಕ್ಕೊಂದ್ ಕಾರಣ ಇರ್ತೈತೆ, ಆ ಕಾರ್ಯ ನಡಿಬೇಕಂದ್ರೂ ಒಂದ್ ಕಾರಣ ಇರ್ತೈತೆ. ಆ ಕಾರಣಕ್ಕ ಇವತ್ತು ರಾಮಗೊಂಡನಹಳ್ಳಿನಲ್ಲಿ ನಡೀತಾ ಇರ್ತಕ್ಕಂತ ಇದೊಂದು ಇತಿಹಾಸ. ವರ್ತೂರು ಹೋಬಳಿ, ರಾಮಗೊಂಡನಹಳ್ಳಿ ಗ್ರಾಮ, ಮಾದೇಪುರ ಕ್ಷೇತ್ರ.
ಈ ಇಲ್ಲಿ ನಡೀತಕ್ಕಂತ ಕಾರ್ಯ ಅವತ್ತು ಇತಿಹಾಸ ಪುಟದಲ್ಲಿ ಒಂದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಅವಾಗ ಅಣ್ಣವ್ರು ಒಂದು ಕ್ವಶನ್ ಕೇಳ್ರು, ಅವ್ರು ತಪ್ಪಾಗಿ ಕೇಳ್ಬಿಟ್ರು. ಅವ್ರ ಕ್ವಶನ್ ನಾನೇ ಕ್ವಶನ್ ಕೇಳಿ ಆನ್ಸರ್ ಕೊಡ್ತೀನಿ. ಅವ್ರು ಹೇಳಿದ್ರು ಅಕಸ್ಮಾತ್ ಆಗಿ ಅಂತ. ಅಕಸ್ಮಾತ್ ಆಗಿ ಬರೋ ಅಷ್ಟು ದಡ್ರು ಯಾರು ಇಲ್ಲ ಇಲ್ಲಿ ಕರ್ನಾಟಕದಲ್ಲಿ ಅಲ್ವಾ? ಆಹ್ವಾನ ಅನ್ನೋದು ಕೊಡ್ಬೋದು ನಾವು, ಮನೆ ಮನೆ ಹತ್ರಕ್ಕೆ ಹೋಗಿ ಕರಿಯಕ್ಕಾಗಲ್ಲ. ತಟ್ಟೆಗೆ ಅನ್ನ ಹಾಕ್ಬೋದು, ಅದನ್ನ ಎತ್ತಿ ತಿನ್ಸಕ್ ಆಗಲ್ಲ, ಹೊಟ್ಟೆ ಒಳಗೆ ಹೋಗಿ ಜೀರ್ಣ ಮಾಡಕ್ ಆಗಲ್ಲ ಅಲ್ವಾ? ಕರೆಯೋದು ನಮ್ ಧರ್ಮ, ಬರೋದು ನಿಮ್ ಧರ್ಮ, ಅರ್ಥ ಆಯ್ತಾ? ಕರ್ಮ ಅನ್ಕೊಂಡವ್ರು ಮನೆಗಿರ್ತಾರೆ, ಧರ್ಮ ಕರ್ಮ ನೋಡ್ದವ್ನ್ ಬರ್ತಾನೆ. ಯಾಕಂತಂದ್ರೆ ಕಷ್ಟದಲ್ಲಿ ಹೇಗಿರೋನ್ ಗೊತ್ತಿರ್ತದೆ. ಹಸದವನಿಗೆ ಗೊತ್ತು ಅನ್ನದ ಬೆಲೆ, ನೊಂದವನಿಗೆ ಗೊತ್ತು ಗೌರವದ ಬೆಲೆ, ಅರ್ಥ ಆಯ್ತಣ್ಣ? ಅದ್ರಕ್ಕ ಅದ್ ಎರಡೂ ಇಲ್ದಿರ ಇರೋರು ಸಾಧನೆ ಅನ್ನೋ ಪದದಿಂದ ದೂರ ಇರ್ತಾರೆ. ಯಾವ ಪದದಿಂದ? ಸಾಧನೆ ಅನ್ನೋದು. ಯಾಕಂದ್ರೆ ಟೈಮ್ ಸರಿಯಾಗಿ ಊಟ ನೀರು ಎರಡು ಬಿಟ್ಟಿರೋನೆ ಸಾಧನೆ ಹತ್ರವಾಗಿರೋದು. ಇವೆರಡು ಟೈಮ್ ಸರಿಯಾಗಿ ಮಾಡ್ಕೊಂಡು ಈಗ ಬೇಕಾದ್ ತಿನ್ಕೊಂಡಿರೋನು ಬೆಡ್ ಮೇಲೆ ಮಲ್ಗೆ ಇರ್ಬೇಕು ಅವನು, ಅಲ್ವಾ? ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ ಸಾಧಕರದ್ದು ಹಿನ್ನೆಲೆಗಳು ಎತ್ಕೊಂಡು ಹೋಗಿ ನೋಡ್ರಿ ನೀವು. ಹೊಟ್ಟೆ ಊಟ ಇಲ್ದಿರ ಇರೋ ದಿನಗಳು ಎಷ್ಟ್ ದಿನನೋ, ನಿದ್ದೆಗಳು ಇಲ್ದಿರ ಇರೋ ದಿನ ಎಷ್ಟ್. ಯಾರಾದ್ರೂ ಏನಾದ್ರೂ ಮಾಡ್ತಾ ಇದ್ರೆ ನಮ್ ಕೈಯಲ್ಲಿ ಅದ್ರ ಸಹಾಯ ಮಾಡೋಣ, ಇಲ್ಲ ದೂರದಿಂದ ನಿಂತ್ಕೊಂಡು ಇಗ್ನೋರ್ ಮಾಡ್ಬಿಡೋಣ. ಅದು ಬಿಟ್ಬಿಟ್ಟು ಅದ್ರ ಕಲ್ಲು ಹಾಕೋದು, ಈ ತರ ಚೀಪ್ ಆಗಿ ಮಾತಾಡೋದು ಅದೆಲ್ಲ ಬೇಕಾಗಿಲ್ಲ. ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ ಇದ್ರನ್ನ. ಯಾಕಂತಂದ್ರೆ ನಿಂದಿಸೋರು ಇರ್ಬೇಕಯ್ಯ ಅಂದಿ ಅಂತೆ ಅಂತ ಅನ್ಬಿಟ್ಟು ಕೆಲವ್ರು ಮಾಡ್ತಾರೆ. ಬಟ್ ಇಂಥ ಕಾರ್ಯಗಳೆಲ್ಲ ಮಾಡಕ್ ಹೋದ್ರೆ ಅದಕ್ಕಿನ್ನ ಚೀಪ್ ಆಗಿ ಹೋಗ್ತೀರಾ, ಆ ಅದಕ್ಕಿನ್ನ ಚೀಪು. ಆ ಕಾರಣಕ್ಕ ಇವಾಗ ನಾವು ವ್ಯವಸ್ಥಿತವಾಗಿ ಟೈಮ್ ಕೊಟ್ಟಿದ್ರಣ್ಣ. ಯಾಕಂತಂದ್ರೆ ಒಂದು ಗ್ರಾಮ್ ಚಿನ್ನ ಕೊಟ್ಟು ಅವ್ರಿಗೆ ಹೂವಾರಗಳು ಇವೆಲ್ಲ ಮಾಡ್ಬೇಕಂದ್ರೆ ಒಂದೂವರೆಗೆ ಹತ್ತು ಸಾವಿರದಿಂದ ಹನ್ನೊಂದು ಹನ್ನೆರಡು ಸಾವಿರ ಬರ್ತೈತೆ ಖರ್ಚು. ಏನಣ್ಣ ಚಿನ್ನದ ನಾವ್ ಎಕ್ಸಸ್ ಮಾಡಕ್ಕೂ ಆಗಲ್ಲ, ಕಮ್ಮಿನೂ ಮಾಡಕ್ಕಾಗಲ್ಲ. ನಾವ್ ಅದಕ್ಕೆ ವ್ಯವಸ್ಥಿತವಾಗಿ ಬರ್ಕೊಂಡಿದ್ದೀರಿ, ಅದ್ ಹೆಂಗ್ ಬರಕ್ ಸಾಧ್ಯ ಅಲ್ವಾ? ಇವಾಗ ಕೆಲವೊಬ್ರು ಎಲ್ಲಾನು ನಮ್ಮನ್ ಕರ್ದಿಲ್ಲ, ನಮ್ಮ ಮನೆ ಹತ್ರಕ್ ಬಂದ್ ಕರ್ದಿಲ್ಲ ಅನ್ನಕ ಇದು ನಮ್ಮ ಮನೆ ಫಂಕ್ಷನ್ ಅಲ್ಲ. ನನ್ ಮನೆ ಮನೆ ಹತ್ರಕ್ ಹೋಗಿ ನನ್ ಮದ್ವೆ ಐತೆ ಬನ್ರಿ, ಇಲ್ಲ ನಮ್ಮ ಮನೆಯಲ್ಲಿ ಕಾರ್ಯ ಐತೆ ಬನ್ರಿ ಅಂತ ಕರಿಯಕ. ಇದು ಮಾಡ್ತಾ ಇರೋದು ಸರ್ವೇ ಜನ ಸುಖಿನೋ ಭವಂತು ಅಂತ ಮಾಡ್ತಾ ಇರೋ ಕಾರ್ಯ ಇದು. ಇದ್ರಲ್ಲಿ ಇಂಟ್ರೆಸ್ಟ್ ಇರೋರು ಬರ್ಬೋದು. ಜನಗಳಿಗೆ ನಾನು ಹೇಳೋದು ಎಲ್ಲಿಂದ ಬೇಕಾದ್ರೂ ಬನ್ರಿ, ಈ ಕಾರ್ಯನ್ ಕಣ್ಣಾಗ್ ನೋಡ್ರಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಕೆಲವರು ಬೆಂಗಳೂರು ಸುತ್ತಮುತ್ತ ಇರೋರ್ಗೆ ಎಸ್ಪೆಷಲಿ ನಾನು ಹೇಳ್ತಾ ಇರೋದು, ನೀವು ನೋಡಕ್ ಸಿಕ್ಕಲ್ಲ, ಹಳ್ಳಿಗಳಿಗೆ ಹೋಗಿ ನೀವು ನೋಡಕ್ ಆಗಲ್ಲ. ಎಂತೆಂತ ಬೆಟ್ಟದ ಸಾಲಿಂದ ಬರ್ತಾವೆ ಹೋರಿಗಳು. ಬೆಟ್ಟದ ಸಾಲ್ ಹೋರಿ ನೋಡ್ಬೇಕಂದ್ರೆ ಬಸವೇಶ್ವರ ನೋಡ್ದಂಗೆನೆ ಈ ಮಾತು ಬರ್ದಿಕೊಳ್ರಿ. ಅವು ಜನನ ಮತ್ತೆ ಈ ವಾತಾವರಣ ನೋಡ್ದಿರ ಇರೋ ದನ, ಅವು ಕಾಡಲ್ಲಿ ಹುಟ್ಟು ಕಾಡಲ್ಲಿ ಬೆಳ್ದಿರೋ ದನ. ನಮ್ ಮಾತ್ ಗೌರವ ಕೊಟ್ಟು ಕಾಡದ ಹೋರಿಗಳು ಒಂದ್ ಹತ್ತು ಬರ್ತಾವೆ, ಅವುಗಳು ನೀವು ನೋಡ್ಬೇಕು. ಬಸವೇಶ್ವರನ್ ರೂಪನೇ ಅವು. ಆ ಕಾರಣಕ್ಕ ದಯವಿಟ್ಟು ಬಂದು ಇವ್ರು ಪ್ರೋತ್ಸಾಹ ಮಾಡ್ರಿ. ಹಳ್ಳಿಕಾರ್ ಉಳ್ಸೋ ನಿಟ್ಟಿನಲ್ಲಿ ಬಾಯಿ ಮಾತಲ್ಲಿ ನಾನ್ ಹಳ್ಳಿಕಾರ್ ಒಡಿಯ, ನಾನ್ ಹಳ್ಳಿಕಾರ್ ಒಡಿಯ, ನನ್ ಯಾರ ಹಳ್ಳಿಕಾರ್ ಒಡಿಯ ಜನ ಕೊಟ್ಟಿರೋ ಬಿರ್ದದು, ನಾನ್ ಎಲ್ಲೂ ಹಾಕೊಂಡಿಲ್ಲ, ನಾನೇ ಹಳ್ಳಿಕಾರ್ ಒಡಿಯ ಅಂತ. ಇವಾಗ ಇಂಥ ಕಾರ್ಯಗಳು ಮಾಡ್ಲಿ. ಸಮುದ್ರ ಇದು, ತಾಕತ್ತಿದ್ದವನ್ ಈಜ್ಬೋದು, ಇನ್ನ ತಾಕತ್ತಿದ್ರು ಪಾತಾಳಕ್ ಹೋಗಿ ಮುತ್ತೆತ್ಕೊಂಡ್ ಬರ್ಬೋದು, ಅದ್ ಅವನ್ ತಾಕತ್ತು. ಎರಡು ಮಾಡಕ್ ಆಗ್ದಿರ ಇರೋನು ಗಡ್ಡೆ ಮೇಲೆ ಕುತ್ಕೊಂಡ್ ಕಾಮೆಂಟ್ ಹೊಡಿಬೇಕಷ್ಟೇ, ಅವ್ನ ಹಂಗೆ ಇವ್ನ ಹಿಂಗೆ ಅಂತ. ಇನ್ನ ನಾಲಾಯಕಗಳು ಮುಳುಗಿ ಸಾಯ್ತಾರೆ. ಅರ್ಥ ಆಯ್ತಾ? ಒಳ್ಳೇದು ಒಳ್ಳೇದಾಗ್ಬೇಕು. ಹಳ್ಳಿಕಾರ್ ಉಳ್ಸ್ರಿ, ಹಳ್ಳಿಕಾರ್ ಬೆಳ್ಸ್ರಿ. ಜೈ ಹಳ್ಳಿಕಾರ್, ಹಳ್ಳಿಕಾರ್ಗೆ ಜೈ ಹೇಳ್ರಿ. ಓಕೆ, ಮುಗೀತಾ?